ಶಿವಮೊಗ್ಗ ಮಾತೃವಾತ್ಸಲ್ಯ ಆಸ್ಪತ್ರೆಗೆ ಸುಮಾರು ಮೂವತ್ತೈದು ವರ್ಷಗಳ ಸುದೀರ್ಘ ಅನುಭವವನ್ನು ಹೊಂದಿರುವ ಖ್ಯಾತ ಹಿರಿಯ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರುಗಳಾದ ಡಾಕ್ಟರ್ ಗೀತಾ ರವಿ ಹಾಗೂ ಡಾಕ್ಟರ್ ಅಮಿತಾ ಹೆಗಡೆ ಇದೀಗ ಪೂರ್ಣಾವಧಿಯಾಗಿ ಮಾತೃವಾತ್ಸಲ್ಯ ಆಸ್ಪತ್ರೆಯಲ್ಲಿ ಲಭ್ಯವಿರುತ್ತಾರೆ ಎಂದು ಮಾತೃವಾತ್ಸಲ್ಯ ಆಸ್ಪತ್ರೆಯ ನಿರ್ದೇಶಕರಾದ ಡಾಕ್ಟರ್ ಪೃಥ್ವಿ ಬಿಸಿ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ವೈದ್ಯರು ಇಪ್ಪತ್ತು ವರ್ಷಗಳಿಂದ ನೋವು ರಹಿತ ಹೆರಿಗೆಯಲ್ಲಿ ವಿಶೇಷ ಪರಿಣಿತರಾಗಿರ್ತಾರೆ. ಬಂಜೆತನ ನಿವಾರಣೆ ತಜ್ಞರಾಗಿ ಸೇವೆ ಸಲ್ಲಿಸಿದ್ದಾರೆ. ಮಾತೃವಾತ್ಸಲ್ಯ ಆಸ್ಪತ್ರೆಯಲ್ಲಿ ಅತಿ ಕಡಿಮೆ ದರದಲ್ಲಿ ಶಸ್ತ್ರಚಿಕಿತ್ಸೆ ಹಾಗೂ ಸಹಜ ಹೆರಿಗೆ ಸೌಲಭ್ಯವಿದ್ದು, ಡಾಕ್ಟರ್ ಗೀತಾ ರವಿ ಹಾಗೂ ಡಾಕ್ಟರ್ ಅಮಿತಾ ಹೆಗಡೆ ಇವರುಗಳ ಪಾಲ್ಗೊಳ್ಳುವಿಕೆಯಿಂದ ರೋಗಿಗಳಿಗೆ ಭರವಸೆಯ ಚಿಕಿತ್ಸೆ ಹಾಗೂ ಸಲ ಸಲಹೆ ಸಿಗಲಿದೆ ಎಂದು ಹೇಳಿದರು. ಅಲ್ಲದೆ ವಿಶೇಷವಾಗಿ ರೋಗಿಗಳಿಗಾಗಿ ರಿಯಾಯಿತಿಯಲ್ಲಿ ಮಾತೃವಾತ್ಸಲ್ಯ ಆರೋಗ್ಯ ಕಾರ್ಡ್ ಜಾರಿಗೊಳಿಸಲಾಗಿದ್ದು, ಆಸಕ್ತರು ಆಸ್ಪತ್ರೆಯಲ್ಲಿ ಪಡೆದುಕೊಳ್ಳಬಹುದು ಎಂದು ಮನವಿ ಮಾಡಿದರು. ಇನ್ನು ಈ ಕಾರ್ಡ್ ಮೂಲಕ ಒಳರೋಗಿ ಹಾಗೂ ಹೆರಿಗೆ ಮತ್ತು ಶಸ್ತ್ರಚಿಕಿತ್ಸೆ ವಿಭಾಗದಲ್ಲಿ ರಿಯಾಯಿತಿ ಪಡೆಯಬಹುದು ಎಂದರು.
ಈ ಪೀಡಿಯಾ
ಹೆರಿಗೆಯನ್ನು ನಾವು ಆಲ್ಮೋಸ್ಟ್ ಈಗ ಒಂದು ಇಪ್ಪತ್ತು ವರ್ಷದಿಂದ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಫಸ್ಟಿಗೆ ನಾವು ಅಲ್ಲಿ ಜನನಿ ಪೇನ್ಲೆಸ್ ಲೇಬರ್ ಸೆಂಟರ್ ಅಂತ ಶುರು ಮಾಡಿದ್ವಿ ಇಪ್ಪತ್ತು ವರ್ಷದ ಹಿಂದೆ. ಅದ್ ತದನಂತರ ನಾವು ವಾತ್ಸಲ್ಯಕ್ಕೆ ಶಿಫ್ಟ್ ಆದ್ವಿ. ಅಲ್ಲಿಂದ ಏಂಜಲ್ಸಿಗೆ ವಾಪಸ್ ಈಗ ನಾವು ವಾತ್ಸಲ್ಯ ಹಾಸ್ಪಿಟ್ಲಿಗೆ ಬರ್ತಾ ಇದ್ದೀವಿ. ಸೊ ಈ ಅಡ್ವಾಂಟೇಜ್ ಏನಂದ್ರೆ, ಪೇನ್ಲೆಸ್ ಡೆಲಿವರಿಯಲ್ಲಿ ಪೇಷಂಟ್ ಕೇಳುತ್ತಾ?
ಇಲ್ಲ.
ಹಲೋ ಹಲೋ.
ಡಾಕ್ಟರ್ ಅಮಿತಾ ಹೆಗ್ಡೆ ಹೇಳಿದ ಹಾಗೆ ಹೇಳಿದ ಹಾಗೆ ಇಪ್ಪತ್ತು ವರ್ಷದಿಂದ ಒಟ್ಟಿಗೆ ಕೂತು ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ತಮ್ಗೆಲ್ರಿಗೂ ಗೊತ್ತಿರಬೇಕು, ಸಾಧಾರಣವಾಗಿ ಎರಡು ಹೆಂಗಸರು ಒಟ್ಟಿಗೆ ಕೂತು ಜಗಳ ಇಲ್ಲದೆ ಹೋಗೋದೇ ಇಲ್ಲ ಅಂತ. ಆದರೆ ನಮ್ಮ ಪ್ರಾಕ್ಟೀಸು ಇಪ್ಪತ್ತು ವರ್ಷದಿಂದ ಒಟ್ಟಿಗೆ ಇದ್ದೀವಿ. ಆಮೇಲೆ ಏನು ಅಂತಂದರೆ, ಈಗ ಸಾಧಾರಣ ಇಪ್ಪತ್ತು ವರ್ಷದಲ್ಲಿ ಒಟ್ಟಿಗೆ ಒಂದು ಹದಿನೈದು ದಿವಸ ರಜೆ ಹಾಕಿರ್ಬೋದು ಅಷ್ಟೇ. ಯಾವಾಗಲೂ ಅವೈಲೇಬಲ್ ಇರ್ತೀವಿ. ಯಾವುದೇ ಒಂದು ಪೇಷಂಟ್ ಬಂದ್ರೂ ಡಾಕ್ಟ್ರ್ ಇಲ್ಲ ಅಂತ ವಾಪಸ್ ಹೋಗಿರೋ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಸೊ ಇದು ನಮ್ಮಿಬ್ಬರ ಒಂದು ಗುಟ್ಟು ಅಂತ ಹೇಳ್ಬಹುದು. ಆಮೇಲೆ ಪೇನ್ಲೆಸ್ ಡೆಲಿವರಿ ಅಂದರೆ ನೋವು ರಹಿತ ಹೆರಿಗೆ ಅಂತ ಏನು ಹೇಳ್ತೀವಲ್ಲ, ಅದೇ ಥರದಲ್ಲೇ ಆ ಇಂಜೆಕ್ಷನ್ಸನ್ನೇ ಕೆಲವೊಂದು ಆಪ್ರೇಷನ್ಗೂ ಕೊಡ್ತೀವಿ ನಾವು. ಅಂದರೆ ಆಪ್ರೇಷನ್ ಆದಮೇಲೆ ನೋವು ಕಡಿಮೆ ಮಾಡೋಕ್ಕೋಸ್ಕರ ಈ ಇಂಜೆಕ್ಷನ್ಸನ್ನು ಅವರು ತಗೋಬೋದು. ಇದರಿಂದ ಬಹಳ ಅನುಕೂಲ ಆಗುತ್ತೆ. ಅಂದರೆ ಎಲ್ಲೋ ಒಂದು ಕಡೆ ಸಿಸೇರಿಯನ್ ಅಂಡರ್ ಸ್ಪೈನಲ್ ಅಂತ ಹೇಳ್ತೀವಿ, ಅಂದರೆ ಬೆನ್ನಿಗೆ ಒಂದು ಇಂಜೆಕ್ಷನ್ ಕೊಟ್ಟು ಮಾಡಿದಾಗ ಒಂದು ಫೋರ್ ಟು ಫೈವ್ ಅವರ್ಸ್ ಮಾತ್ರ ನೋವು ಇರಲ್ಲ, ಅದಾದಮೇಲೆ ನೋವು ಶುರುವಾಗುತ್ತೆ. ಬಟ್ ನಾವು ಈ ಪೇ ನೋವು ರಹಿತ ಹೆರಿಗೆಗೆ ಏನು ಇಂಜೆಕ್ಷನ್ ಉಪಯೋಗಿಸ್ತೀವಲ್ಲ, ಅದನ್ನು ಕೊಟ್ಟರೆ ಸಾಧಾರಣ ಒಂದು ಟೂ ತ್ರೀ ಡೇಸ್ ಅವರಿಗೆ ಪೇಯ್ನೇ ಇರಲ್ಲ. ಬೇರೆ ಕಡೆ ಆ ಥರ ಆಪ್ರೇಷನ್ ಮಾಡಿಸ್ಕೊಂಡು ನಮ್ಮಲ್ಲಿ ಬಂದವರು ಪೇನ್ಲೆಸ್ ಆ ಇಂಜೆಕ್ಷನ್ ತಗೊಂಡವರು ತುಂಬ ಖುಷಿಯಿಂದ ಇದ್ದಾರೆ. ಅವರು ಒಬ್ಬರಿಂದ ಒಬ್ಬರಿಗೆ ಹೇಳಿ ನಮ್ಮಲ್ಲಿ ಆ ಥರ ಪೇಷಂಟ್ಸ್ಗಳು ಬರೋರು ಸ್ವಲ್ಪ ಜಾಸ್ತಿ ಇದ್ದಾರೆ. ಇದು ನಮ್ಮ ಅನುಭವ.
ನಾನು.
ಆ, ಕಳೆದ ಎರಡು ವರ್ಷದಿಂದ ಮಾತೃ ವಾತ್ಸಲ್ಯ ಶುರುವಾದಾಗಿಂದನೂ ನಾನು ಇಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಿಮಗೆಲ್ಲ ಕಂಡಂತೆ ಸ್ಟಾರ್ಟಿಂಗಿಂದನೂ ಕೂಡ ನಾವು ಅತಿ ಕಡಿಮೆ ದರದಲ್ಲಿ ಶಿವಮೊಗ್ಗದ ಜನತೆಗೆ ಮತ್ತು ಶಿವಮೊಗ್ಗದ ಸುತ್ತಮುತ್ತ ಜನತೆಗೆ ಎಲ್ಲ ರೀತಿಯ ಸೇವೆಗಳನ್ನ ಕೊಡ್ತಾ ಬಂದಿದ್ದೀವಿ. ಅದು ಒ ಬಿ ಜಿ ಆಗಿರ್ಬೋದು, ಹೆರಿಗೆ ಆಗಿ ಹೆರಿಗೆ ಆ, ಆಗಿರ್ಬೋದು, ಸಿಸೇರಿಯನ್ ಆಗಿರ್ಬೋದು, ಅಥವಾ ಗರ್ಭಕೋಶದ ಅಥವಾ ಅಂಡಾಶಯದ ಆಪರೇಷನ್ಗಳಾಗಿರ್ಬೋದು, ಮತ್ತು ಈವನ್ ಪೀಡಿಯಾಟ್ರಿಕ್ಸ್ ಕೂಡ, ಮಕ್ಕಳ ತಜ್ಞರು ಕೂಡ ಇಲ್ಲಿ ಮಕ್ಕಳ twenty four bar seven available ಇದ್ದಾರೆ. ಹಾಗೂ ನಮ್ಮ ಎನ್ I C you care ಕೂಡ ತುಂಬ ಚೆನ್ನಾಗಿದೆ. ಸೊ ಇದರಿಂದ ನಮಗೆ ಇನ್ನೂ ಇಬ್ಬರು ಹಿರಿಯ ಆ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಬಂದಿರೋದು ನಮಗೆ ನಿಜವಾಗ್ಲೂ ಸಂತೋಷದ ವಿಚಾರ. ನಾವೊಂದು ಟೀಮ್ ಆಗಿ ಹಾಸ್ಪಿಟಲ್ನ ಮುಂದೆ ತರಬೇಕು ಅನ್ನೋದು ನಮ್ಮ ಉದ್ದೇಶ. ಮತ್ತು ಶಿವಮೊಗ್ಗದ ಜನತೆಗೆ, ಶಿವಮೊಗ್ಗದ ಸುತ್ತಮುತ್ತ ಜನತೆಗೆ ಕಡಿಮೆ ದರದಲ್ಲಿ ಎಲ್ಲ ರೀತಿಯ ಸೌಕರ್ಯಗಳು ಸಿಗ್ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ. ಇದನ್ನ ತಮ್ಮ ಮುಖಾಂತರ ತಿಳಿಸೋದ್ರಿಂದ ಇದಕ್ಕೆ ಆ, ಇದನ್ನ ಸದುಪಯೋಗನ ಎಲ್ಲರೂ ಪಡ್ಕೊಳ್ಳಿ ಅಂತ ವಿನಂತಿಸ್ಕೊಳ್ತೀನಿ. Thank you.